Very good afternoon. ರಾಜ್ಯ ಮಟ್ಟದ S S L C ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಉತ್ತರಗಳನ್ನು ಉಳಿದ ಎಲ್ಲ ಸಬ್ ಸಬ್ಜೆಕ್ಟ್ಸ್ಗಳನ್ನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಕನ್ನಡ, ಇಂಗ್ಲೀಷ್, ಹಿಂದಿ, ಹೌದಾ, ಸೋಷಿಯಲ್ ಸೈನ್ಸ್, ಸೈನ್ಸ್. ಈಗೇನಪ್ಪ ಅಂದರೆ ಗಣಿತ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ನಾನು ಈಗ ನೋಡ್ತಾ ಹೋಗೋಣ. ಹಾಗಾದ್ರೆ ಪ್ರಶ್ನೆ ಒಂದು ಏನಪ್ಪ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೇಳಿದ್ದಾರೆ ಎಂಟಂಕಕ್ಕೆ. ಹಾಗಾದರೆ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ ಅಂತ ಒಂದಂಕದ ಟೋಟಲ್ ಎಂಟು ಪ್ರಶ್ನೆಗಳು ಎಂಟಂಕಕ್ಕೆ. ಹಾಗಾದರೆ ಮೊದಲನೇ ಪ್ರಶ್ನೆ, P of x is equal to x square minus x cube plus two x plus one ಬಹುಪೋ ಪದೋಕ್ತಿಯ degree ಮಹತ್ತಮ ಘಾತ, ಹೌದಾ? ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು. ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಮೈನಸ್ ಮೂರು, ಆಪ್ಷನ್ ಡಿ ಒಂದೊಂದು ಕೊಟ್ಟಿದ್ರು. ಹಂಗಾರೆ ಅದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು. ಇನ್ನು ಎರಡನೇ ಪ್ರಶ್ನೆ, ಎರಡು ಎಕ್ಸ್ ಹನ್ನೆರಡು ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯು ಎಕ್ಸ್ನ ಬೆಲೆ ಆಪ್ಷನ್ ಎ ಏಳು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಹತ್ತು ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಏಳು. ಇನ್ನು ಮೂರನೇ ಪ್ರಶ್ನೆ, A one x plus B one y plus C one is equal to zero ಮತ್ತು A two x plus B two y plus C two is equal to zero ಜೋಡಿ ರೇಖಾತ್ಮಕ ಸಮೀಕರಣದಲ್ಲಿ ರೇಖೆಗಳು A one by A two is equal to B one by B B two not equal to C one by C two ಆದರೆ ಅವುಗಳ ನಕ್ಷಾರೂಪದ ಪ್ರತಿನಿಧಿಸುವಿಕೆಯು ಆಪ್ಷನ್ ಎ ಛೇದಿಸುವ ರೇಖೆಗಳು, ಆಪ್ಷನ್ ಬಿ ಐಕ್ಯಗೊಳ್ಳುವ ರೇಖೆಗಳು, ಆಪ್ಷನ್ ಸಿ ಸಮಾಂತರ ರೇಖೆಗಳು, ಆಪ್ಷನ್ ಡಿ ಲಂಬ ರೇಖೆಗಳನ್ನು ಕೊಟ್ಟಿದ್ದರು. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಮಾಂತರ ರೇಖೆಗಳು. ಇನ್ನು ಪ್ರಶ್ನೆ ನಾಲ್ಕು, ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲ ವಿ ಎಂದು ಕಂಡುಹಿಡಿಯುವ ಸೂತ್ರವು option A V is equal to two pi r cube ಘನಮಾನಗಳು, option B V is equal to four by three pi r cube ಘನಮಾನಗಳು, option C V is equal to three pi r cube ಘನಮಾನಗಳು, option D V is equal to two by three pi r cube ಘನಮಾನಗಳು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ option B V is equal to four by three pi r cube ಘನಮಾನಗಳು.
ಇನ್ನು ಪ್ರಶ್ನೆ ಐದು, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ. ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ ಏನಾಗಿರ್ತದಪ್ಪ ಅಂದರೆ ಸೊನ್ನೆನೋ, ಒನ್ ಬೈ ಟೂನೋ, ಅಥವಾ ಆಪ್ಷನ್ ಟೂನೋ, ಆಪ್ಷನ್ ಡಿ ಏನು ಕೊಟ್ಟಿದ್ದಾರೆ ಅಂದರೆ ಒನ್ ಅಂತ ಕೊಟ್ಟಿದ್ದಾರೆ. ಅದೇ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ಆರು, x square plus four x plus four ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯು option A zero, option B twelve, option C sixteen, option D forty eight. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸೊನ್ನೆ. ಇನ್ನು ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಕ್ಯೂ ಏನಪ್ಪ ಅಂದರೆ ಸ್ಪರ್ಶಕವಾಗಿದೆ. ಹಾಗಾದರೆ ಕೋನ B A Q is equal to fort fifty five degree ಆದರೆ ಕೋನ ಬಿ ಒ ಎ ಅಳತೆಯು, ಹೌದಾ? Option A ninety degree, option B one twenty degree, option C one ten degree, option D hundred degree. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ option C one hundred and ten degree. ಓಕೆನಾ? ಯಾಕಪ್ಪ ಅಂದರೆ ಕೋನ O A Q is equal to ninety degree, ಹೌದಾ? O A Q is equal to ninety degree ಆದರೆ ನೈಂಟಿ ಮೈನಸ್ ಫಿಫ್ಟಿ ಫೈವ್ ಎಷ್ಟಾಗುತ್ತೆ? ತರ್ಟಿ ಫೈವ್ ಆಗುತ್ತೆ. ಹಾಗಾದರೆ ತ್ರಿಭುಜ ಓ ಎ ಬಿಯಲ್ಲಿ ಕೋನ O A B is equal to ಕೋನ O B A is equal to thirty five degree. ಹಾಗಾದರೆ ಕೋನ B O A one eighty degree minus thirty five plus thirty five is equal to seventy ಆಗುತ್ತೆ ಅದು. ಹಾಗಾದ್ರೆ ಒನ್ ಏಯ್ಟಿಯಲ್ಲಿ ಸೆವೆಂಟಿ ತೆಗೆದ್ರೆ one hundred and ten degree. ಅದಕ್ಕೆ option C right answer, one hundred and ten degree. ಹೌದಾ? ನೆಕ್ಸ್ಟ್ ಕ್ವಶನ್ ನಂಬರ್ ಎಂಟು, ಮೂಲ ಬಿಂದು ಸೊನ್ನೆ ಸೊನ್ನೆ ಇಂದ ಪಿ ಆಫ್ ಎ ಬಿ ಬಿಂದುವಿಗೆ ಇರುವ ದೂರವು option A A square plus B square, option B root A square minus B square, option C root A plus B, option D root A square plus B square. ಹಾಗಾದರೆ ಇದರ ಸರಿಯಾದ ಉತ್ತರ option D root A square plus B square. ಇನ್ನು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ ಎಂಟು ಪ್ರಶ್ನೆಗಳು ಎಂಟಂಕಕ್ಕೆ. ಒಂಬತ್ತನೇ ಪ್ರಶ್ನೆ, ವೃತ್ತಛೇದಕ ಎಂದರೇನು? ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯೇ ವೃತ್ತಛೇದಕ. ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯೇ ವೃತ್ತಛೇದಕ. ಇನ್ನು ಪ್ರಶ್ನೆ ಹತ್ತು, ಥೇಲ್ಸ್ನ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಥೇಲ್ಸ್ನ ಪ್ರಮೇಯ ಅಂತ ಕರಿತೀವಿ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯ ಅಂತ ಕರಿತೀವಿ. ಹಾಗಾದರೆ ನೋಡ್ರಿ, ವ ಅನು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಪ್ರಶ್ನೆ ಹನ್ನೊಂದು, ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಪಿ ಕ್ಯೂ ಮತ್ತು ಪಿ ಆರ್ಗಳು ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಕೋನ Q O P is equal to sixty five degree.
ಹಾಗಾದರೆ ಏನಪ್ಪ ಅಂದರೆ ಎಲ್ ಆರ್ ಪಿ ಕ್ಯೂ ಅಳತೆಯನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ಪರಿಹಾರ ಕೋನ Q O P is equal to ಕೋನ R O P is equal to sixty five degree. ಹಾಗಾದರೆ ಏನಪ್ಪ ಅಂದರೆ L R P Q is equal to one eighty degree minus one thirty degree fifty degree ಬಂತು. ಹಾಗಾದರೆ ಏನಪ್ಪ ಅಂದರೆ L R P Q fifty degree, ಆಮೇಲೆ ಕೋನ Q O P is equal to sixty five degree. ಇನ್ನು ಪ್ರಶ್ನೆ ಹನ್ನೆರಡು, ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to pi r square plus plus pi r L, ಅಥವಾ ಅದನ್ನು is equal to pi r r plus L ಅಂತಲೂ ಹೇಳ್ಬೋದು. ಪ್ರಶ್ನೆ ಹದಿಮೂರು, ಕೆಳಗೆ ನೀಡಲಾಗಿರುವ ಸಂಚಿತ ಆವೃತ್ತಿಯ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರವನ್ನು ಬರೆಯಿರಿ. ಪರಿಹಾರ ಎನ್ ಎನ್ ಎಷ್ಟಿದೆಯಪ್ಪ ಅಂದರೆ ಟ್ವೆಂಟಿ ಇದೆ. ಹಾಗಾದ್ರೆ n upon two is equal to twenty upon two, ಹೌದಾ? ಎರಡು ಮತ್ತು ಇಪ್ಪತ್ತರಿಂದ ಕಡ್ತಾ ಹೊಡೆದಾಗ ಹತ್ತು ಉತ್ತರ ಬರ್ತದೆ. ಹಾಗಾದರೆ ಮಧ್ಯಾಂಕವಿರುವ ವರ್ಗಾಂತರ ಇಪ್ಪತ್ತರಿಂದ ಮೂವತ್ತು, ಇಪ್ಪತ್ತರಿಂದ ಮೂವತ್ತು. ಪ್ರಶ್ನೆ ಹದಿನಾಲ್ಕು, ಒಂದು ಸಮಾಂತರ ಶ್ರೇಣಿಯ ಏಳನೇ ಪದ a n is equal to five n minus two ಆದರೆ ಎ ಟು ನ ಬೆಲೆಯನ್ನು ಕಂಡುಹಿಡಿಯಿರಿ. ಪರಿಹಾರ a n is equal to five n minus two, ಹಾಗಾದರೆ a two is equal to five into two minus two, ಹಾಗಾದ್ರೆ ಫೈವ್ ಟು ಝ ಟೆನ್ ಆಗ್ತದೆ, ಟೆನ್ ಮೈನಸ್ ಟು ಏಯ್ಟ್. ಪ್ರಶ್ನೆ ಹದಿನೈದು, ಏಳು ಏನಪ್ಪ ಅಂದರೆ ಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣ is equal to ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ವೃತ್ತದ ಉಳಿದ ಭಾಗದ ವಿಸ್ತೀರ್ಣ is equal to pi r square minus twenty two. ವೃತ್ತದ ಉಳಿದ ಭಾಗದ ವಿಸ್ತೀರ್ಣ is equal to twenty two by seven into seven into seven minus twenty two. ಹಂಗಾರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣ ಏನಪ್ಪ ಅಂದರೆ ಏಳಕ್ಕೆ ಏಳು ಕ್ಯಾನ್ಸಲ್ ಆಗ್ತದೆ, ಏಳರ ಜೊತೆ ಏಳು ಕ್ಯಾನ್ಸಲ್ ಆಯಿತು. ಆಮೇಲೆ ಏನಪ್ಪ ಅಂದರೆ ಇಪ್ಪತ್ತೆರಡು ಏಳೇ ಇಪ್ಪತ್ತೆರಡು ಏಳೇ ಒಂದೂರ ಐವತ್ನಾಲ್ಕು ಮೈನಸ್ ಎರಡು. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣ ಒಂದೂರ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಪ್ರಶ್ನೆ ಹದಿನಾರು, ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಫಲಿತ ಏನು ಫಲಿತಗಳ ಸಂಖ್ಯೆಯನ್ನು ಬರೆಯಿರಿ. ಹೌದಾ? ಹಾಗಾದರೆ ಫಲಿತಗಳ ಸಂಖ್ಯೆ is equal to ಎರಡು. ಯಾಕಪ್ಪ ಅಂದರೆ ಒಂದು ಹೆಡ್ಡ ಒಂದು ಟೈಲ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ. ಪ್ರಶ್ನೆ ಹದಿನೇಳು, ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಪರಿಹಾರ five plus root three is equal to P by Q ಆಗಿರಲಿ. ಇಲ್ಲಿ P Q belongs to Z ಮತ್ತು Q not belongs to zero. ಅಂದರೆ ಏನಪ್ಪ ಅಂದರೆ ಪಿ ಕ್ಯೂ ಝೆಡ್ಗೆ ಒಳಪಡ್ತದ ಮತ್ತು ಕ್ಯೂ ಏನಪ್ಪ ಅಂದರೆ ಸೊನ್ನೆಗೆ ಸಮಾನ ಆಗಿಲ್ಲ ಅಂತ. Root three is equal to P by Q minus five, root three is equal to P minus five Q by Q. ಇಲ್ಲಿ P minus five Q divide by Q ಭಾಗಲಬ್ಧ ಸಂಖ್ಯೆ, ಆದ್ದರಿಂದ ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆಯಾಗಿದೆ, ಆದ್ದರಿಂದ ಇದು ನಮ್ಮ ಹೇಳಿಕೆಗೆ ವಿರುದ್ಧವಾಗಿದೆ. ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ. ಪ್ರಶ್ನೆ ಹದಿನೆಂಟು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. Two x plus y is equal to fourteen, x minus y is equal to four. ಹಾಗಾದ್ರೆ two x plus y is equal to fourteen equation one ಅಂತ ತಗೊಳ್ತೀವಿ, ಅದನ್ನು ಒಂದರಿಂದ ಗುಣಿಸ್ತೀವಿ. Y minus x minus y is equal to four equation two ಅಂತ ತಗೊಳ್ತೀವಿ, ಅದನ್ನು ಎರಡರಿಂದ ಗುಣಿಸ್ತೀವಿ. ಹೌದಾ? ಹಾಗಾದರೆ ಏನಪ್ಪ ಅಂದರೆ two x plus y is equal to fourteen plus fourteen ಇದೆ. ಆಮೇಲೆ two x minus two y is equal to ಎರಡರಿಂದ ಗುಣಿಸಿರೋದ್ರಿಂದ ಏನಪ್ಪ ಅಂದರೆ ಏಟ್ ಆಗುತ್ತೆ, ಫೋರ್ ಇದ್ದಿದ್ದು ಏಟ್ ಆಗ್ತದೆ. ಹಾಗಾದರೆ two x two x cancel ಆಯಿತು, ಟು ಎಕ್ಸ್ ಟು ಎಕ್ಸ್ ಏನಾಯಿತು ಕ್ಯಾನ್ಸಲ್ ಆಯಿತು. ಆಮೇಲೆ ಮೈನ ಇದು ಪ್ಲಸ್ ಪ್ಲಸ್ ಇರೋದ್ರಿಂದ ಎರಡನ್ನು ಕೂಡಿಸಿದಾಗ three y is equal to sixteen ಆಗ್ತದೆ, ಇದನ್ನು ಕೂಡಿಸ್ತೀವಿ. ಆಮೇಲೆ ಸಾರಿ ಮೇಲೆ ಕೆಳಗಡೆ ಎರಡು ಕಡೆ ಪ್ಲಸ್ ಇರೋದ್ರಿಂದ ಏನಪ್ಪ ಅಂದರೆ ಇಲ್ಲಿ ಮೈನಸ್ ಬರುತ್ತೆ, ತಪ್ಪಾಗಿದೆ. ಹಂಗಾರೆ ಇಲ್ಲಿ ಪ್ಲಸ್ ಆಗ್ತದೆ, ಹಂಗಾರೆ y plus two y three y ಆಗ್ತದೆ. ಆಮೇಲೆ ಮೇಲೆ ಕೆಳಗಡೆ ಎರಡು ಪ್ಲಸ್ ಇರೋದ್ರಿಂದ ಇಲ್ಲಿ ಮೈನಸ್ ಆಗ್ತದೆ, three y is equal to six ಆಗ್ತದೆ, y is equal to six by three two answer ಬರ್ತದೆ, y is equal to two. ಒಂದರಲ್ಲಿ ಆದೇಶಿಸಲಾಗಿ two x plus two is equal to fourteen, ಹಂಗಾರೆ two x is equal to fourteen minus two, x is equal to twelve by two ಆಗ್ತದೆ. ಹಂಗಾರೆ ಕ್ಯಾನ್ಸಲ್ ಮಾಡಿದಾಗ ಹೌದಾ, ಎರಡು ಒಂದಲೇ ಎರಡು ಆರ್ಲೆ, x is equal to six ಉತ್ತರ ಬಂತು. ಹಂಗಾರೆ x is equal to six, already y is equal to two answer ಬಂದಿದೆ. ಇನ್ನು ಪ್ರಶ್ನೆ ಹತ್ತೊಂಬತ್ತು, ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸಿರುವ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಪರಿಹಾರ alpha is equal to minus one, beta is equal to four, alpha plus beta is equal to minus one plus four is equal to ಏನಪ್ಪ ಅಂದ್ರೆ ಮೈನಸ್ ಒನ್ ಫೋನು ಪ್ಲಸ್ ಫೋರಲ್ಲಿ ತೆಗೆದಾಗ ತ್ರೀ ಆನ್ಸರ್ ಬರ್ತದೆ. ಆಮೇಲೆ alpha into beta minus one into four ಮಾಡಿದಾಗ ಮೈನಸ್ ಫೋರ್ ಉತ್ತರ ಬರ್ತದೆ. ಹೌದಾ? ಇನ್ನು alpha plus beta is equal to minus b by a ಸೂತ್ರ ಇದೆ. ಅದೇ ರೀತಿಯಾಗಿ ಮತ್ತೊಂದು ಸೂತ್ರ alpha into beta is equal to c by a ಅಂತಿದೆ. ಹಾಗಾದ್ರೆ ಮೈನಸ್ ಬಿ ಬೈ ಎ ಏನಿತ್ತು ಅಲ್ಲಿ ತ್ರೀ ಬೈ ಒನ್ ಬರ್ತದೆ, ಸಿ ಬೈ ಎ ಇತ್ತು ಏನಿತ್ತು ಅಲ್ಲಿ ಮೈನಸ್ ಫೋರ್ ಬೈ ಒನ್ ಬರ್ತದೆ. ಹಾಗಾದ್ರೆ a is equal to one, b is equal to minus three, c is equal to minus four. ಬಹುಪದೋಕ್ತಿ a x square plus b x plus c, a x square plus b x plus c is equal to one, x square plus minus three into x plus minus four. ಹಾಗಾದರೆ ಸಿಂಪ್ಲಿಫೈ ಮಾಡಿದಾಗ x square three x minus three x minus four, ಹೌದಾ? ಇನ್ನು ಎರಡನೇ ವಿಧಾನ ಏನಪ್ಪ ಅಂದರೆ x is equal to minus one ತೊಗೊಳ್ಳೋದು, x is equal to four ತೊಗೊಳ್ಳೋದು. ಹಂಗಾರೆ x plus one is equal to zero, x minus four is equal to zero, x plus one, x minus four. ಹಂಗಾರೆ ಸಮೀಕರಣ ಏನು ಬರ್ತದೆ? X square minus four x plus x minus four. ಹಂಗಾರೆ ಇದನ್ನು ಹೆಂಗೆ ಬರಿಬೋದು? ಎಕ್ಸ್ ಸ್ಕ್ವೇರ್, ಹೌದಾ, ಪ್ಲಸ್ ಮೈನಸ್ ಫೋರ್ ಎಕ್ಸಲ್ಲಿ ಪ್ಲಸ್ ಒನ್ ಎಕ್ಸ್ ಮಾಡಿದಾಗ minus three x minus four as it is, ಹೌದಾ? ಹಂಗಾರೆ ಅದಕ್ಕೆ ತಕ್ಕಂತೆ ಗ್ರಾಫು, ಹೌದಾ? ಇಲ್ಲೇನಪ್ಪ ಅಂದರೆ ಉತ್ತರ ಏನು ಬಂದಿತ್ತು? A is equal to one ಬಂದಿತ್ತು. A is equal to one, B is equal to minus three, B is equal to minus three, C is equal to minus four, C is equal to minus four. ಅದಕ್ಕೆ ತಕ್ಕಂಗೆ ಗ್ರಾಫ್. ಇನ್ನು question number twenty, two x square plus six two x square plus x minus six is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಪರಿಹಾರ two x square plus x minus six is equal to zero. ಹಾಗಾದರೆ ಏನಪ್ಪ ಅಂದರೆ ಗುಣಿಸಿದಾಗ ಮತ್ತು ಕೂಡಿಸಿದಾಗ ವ್ಯಾಲ್ಯೂ ಸೇಮ್ ಉಳಿಬೇಕು, ಆದರೆ ನಾವು ಸ್ಪ್ಲಿಟ್ ಮಾಡ್ಲಿಕ್ಕೆ ಬರಬೇಕು. ಆ ರೀತಿಯಾಗಿ ನಾವು ನಾಲ್ಕು ಮತ್ತು ಮೂರನ್ನು ತೆಗೆದುಕೊಂಡಿದ್ದೀವಿ ಇಲ್ಲಿ. ಹಾಗಾದ್ರೆ two x square as it is ತೊಗೊಂಡ್ವಿ. ಇಲ್ಲೇನು ಎಕ್ಸ್ ಇತ್ತಲ್ಲ ಅದನ್ನು plus four x minus three x ಅಂತ ತೊಗೊಂಡ್ವಿ. ಹಾಗಾದ್ರೆ ಪ್ಲಸ್ ಫೋರ್ ಎಕ್ಸಲ್ಲಿ ಮೈನಸ್ ತ್ರೀ ಎಕ್ಸ್ ತೆಗೆದ್ರೆ ಎಷ್ಟು ಎಕ್ಸ್ ಬರ್ತದೆ. ಹಾಗಾದರೆ plus four x minus three x minus six is equal to zero ಅಂತ ತೊಗೊಂಡ್ವಿ. ಅದನ್ನು ಏನಪ್ಪ ಅಂದರೆ ವ್ಯಾಲ್ಯೂಸನ್ನು ಬ್ರ್ಯಾಕೆಟಲ್ಲಿ ತೆಗೆದುಕೊಳ್ತೀವಿ. Two x into x plus two minus three ಆಮೇಲೆ x plus two is equal to zero ಆಗ್ತದೆ. ಹಾಗಾದ್ರೆ ಎಕ್ಸ್ ಪ್ಲಸ್ ಟು ಇವೆರಡು x plus two x plus two common ಇರೋದ್ರಿಂದ ಇಲ್ಲಿ ಎಕ್ಸ್ ಪ್ಲಸ್ ಟು ತೊಗೊಂಡ್ವಿ. ಆಮೇಲೆ ಇಲ್ಲಿ ಟು ಎಕ್ಸ್ ಇತ್ತು, ಆಮೇಲೆ ಇಲ್ಲಿ ಮೈನಸ್ ತ್ರೀ ಇತ್ತು, ಇದನ್ನು ಒಂದು ಸೈಡ್ ತೊಗೊಂಡ್ವಿ. ಹಾಗಾದ್ರೆ is equal to zero. ಆದ್ದರಿಂದ x plus two is equal to zero ಅಥವಾ two x minus three is equal to zero. ಹಾಗಾದರೆ x plus two is equal to zero ಏನಿತ್ತು ಏನಾಗ್ತದೆ ಅಂದ್ರೆ ಆದ್ದರಿಂದಪ್ಪ ಅಂದರೆ x is equal to minus two ಆಗ್ತದೆ. ಆಮೇಲೆ two x minus three is equal to zero ಏನಿತ್ತದು x is equal to three by two ಆಗ್ತದೆ. ಇನ್ನು ಪ್ರಶ್ನೆ ಇಪ್ಪತ್ತೊಂದು, ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊಲ್ಯೂಷನ್ನು ಇಲ್ಲಿ n is equal to twenty, a is equal to three, d is equal to four. ಹಾಗಾದರೆ S n is equal to n by two into two a plus n minus one into d. ಹಾಗಾದರೆ S n is equal to twenty by two, ಆಮೇಲೆ ಟು ಎ ವ್ಯಾಲ್ಯೂ ಎಷ್ಟಿದೆಪ್ಪ ಅಂದರೆ ತ್ರೀ ಇದೆ. ಹಾಗಾದರೆ two into three plus twenty minus one into four. ಹಾಗಾದರೆ S n is equal to ಏನಪ್ಪ ಅಂದರೆ ಇದನ್ನು ಎರಡು ಒಂದಲೇ ಎರಡು ಹತ್ತಲೇ ಕ್ಯಾನ್ಸಲ್ ಮಾಡಿದಾಗ ಇಲ್ಲ ಹತ್ತು ಉತ್ತರ ಬರ್ತದೆ. ಎರಡು ಮೂರಲೇ ಆರು, ಆಮೇಲೆ ಇಪ್ಪತ್ತು ಮೈನಸ್ ಒಂದು ಹತ್ತೊಂಬತ್ತು, ನಾಲ್ಕು ಆ್ಯಸ್ it is ಇದೆ, ಅದು ನಾಲ್ಕು ಆ್ಯಸ್ it is ತೊಗೊಂಡಿದ್ವಿ. ಇನ್ನು ಏನಪ್ಪ ಅಂದರೆ S n is equal to ten ಇತ್ತು, ಟೆನ್ ಆ್ಯಸ್ it is ತೊಗೊಂಡಿದ್ದೀವಿ. ಹತ್ತೊಂಬತ್ತು ನಾಲ್ಕಲೆ ಹತ್ತೊಂಬತ್ತು ನಾಲ್ಕಲೆ ಏನು ವ್ಯಾಲ್ಯೂ ಬರ್ತದೆ? ಹತ್ತೊಂಬತ್ತು ನಾಲ್ಕಲೆ ಮೂವತ್ತೆಂಟು, ಮೂವತ್ತೆಂಟು ಎಪ್ಪತ್ತಾರು, ಎಪ್ಪತ್ತಾರು ಪ್ಲಸ್ ಆರು ಎಂಬತ್ತೆರಡು ಬರ್ತದೆ. ಹಂಗಾರೆ ಇಲ್ಲಿ ಎಂಬತ್ತೆರಡು ಬಂದಿದೆ. ಆಮೇಲೆ ಎಂಬತ್ತೆರಡು ಹತ್ತಲೆ ಎಂಟುನೂರ ಇಪ್ಪತ್ತು, S N is equal to eight twenty. ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡ್ತವೆ ಅಂತ ಕೇಳಿದ್ದಾರೆ. ಹಂಗಾರೆ ಪರಿಹಾರ ಏನಪ್ಪ ಅಂದರೆ ಮೂರು ಅಂಕಿಯ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡ್ತವೆ? ಒಂದುನೂರ ಐದು, ಒಂದುನೂರ ಹನ್ನೆರಡು, ಒಂದುನೂರ ಹತ್ತೊಂಬತ್ತು ಕೊನೆಯ ಸಂಖ್ಯೆ, ಹೌದಾ? ಮೂರಂಕಿಯ ಕೊನೆಯ ಸಂಖ್ಯೆ ಒಂಬತ್ತು ತೊಂಬತ್ತೊಂಬತ್ತು, ಅದಕ್ಕಿಂತ ಮುಂಚೆ ಯಾವ್ದು ಬರ್ತದೆ? ಒಂಬತ್ತು ತೊಂಬತ್ನಾಲ್ಕು ಬರ್ತದೆ. ಹಾಗಾದರೆ ಎ is equal to ಮೊದಲನೇ ಪದ ಒಂದೂರ ಐದು, ಅವು ಎರಡರ ನಡುವಿನ ವ್ಯತ್ಯಾಸ ಒಂದೂರ ಐದು ಮತ್ತು ಹನ್ನೆರಡು ಡಿ is equal to ಏಳು. ಆಮೇಲೆ ಎ ಎನ್ ಕೊನೆಯ ಪದ ಏನಪ್ಪ ಅಂದರೆ ಒಂಬತ್ತು ತೊಂಬತ್ನಾಲ್ಕು. ಹಾಗಾದ್ರೆ A N is equal to A plus N minus one into D. ಹಾಗಾದ್ರೆ A plus N minus one into D is equal to A N, ಹೌದಾ? ಅದನ್ನು L H S is equal to R H S ಏನು ಮಾಡಿದ್ವಿ, ಚೇಂಜ್ ಮಾಡಿದ್ದೀವಿ. ಹಾಗಾದ್ರೆ ಎ ಬೆಲೆ ನಮ್ಗೆ ಗೊತ್ತಿದೆ ಒಂದೂರ ಐದು ಇದೆ, N minus one as it is ತೊಗೊಂಡ್ವಿ. ಡಿ ಎ ಬೆಲೆ ಗೊತ್ತಿದೆ, ವ್ಯತ್ಯಾಸ ಏಳಿದೆ. ಆಮೇಲೆ ಎ ಎನ್ ಪ ಕೊನೆಯ ಪದ ಎಷ್ಟಿದೆ ಅಂದರೆ ಒಂಬತ್ತು ತೊಂಬತ್ನಾಲ್ಕು ಇದೆ. ಹಾಗಾದರೆ ಏನಪ್ಪ ಅಂದರೆ N minus one N minus one into seven is equal to nine ninety four. ಈ ಕಡೆ ಏನು ಒನ್ ಹಂಡ್ರೆಡ್ ಆ್ಯಂಡ್ ಫೈವ್ ಇತ್ತಲ್ಲ, ಆ ಕಡೆ ಹೋದರೆ minus one hundred and five ಆಗ್ತದೆ. ಹಾಗಾದ್ರೆ N minus one is equal to ಏನಪ್ಪ ಅಂದರೆ ನೈನ್ ನೈಂಟಿ ಫೋರಲ್ಲಿ ನೈನ್ ನೈಂಟಿ ಫೋರಲ್ಲಿ ಒನ್ ಹಂಡ್ರೆಡ್ ಆ್ಯಂಡ್ ಫೈವನ್ನು ಕಳೆದಾಗ ಬರೋ ಉತ್ತರ ಏನಪ್ಪ ಅಂದರೆ ಏಯ್ಟ್ ಏಯ್ಟಿ ನೈನ್ ಆಗಿರ್ತದೆ. ಸಾರಿ, ಒಂದು ನಿಮಿಷ, ಏಯ್ಟ್ ಏಯ್ಟಿ ನೈನ್, ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಕರೆಕ್ಟ್ ಇದೆ, ಹೌದಾ? ಹಾಗಾದರೆ ಏನಪ್ಪ ಅಂದರೆ ಏಯ್ಟ್ ಏಯ್ಟಿ ನೈನ್ ಏನು ಬಂದಿದೆಯಲ್ಲ, ಆ ಏಯ್ಟ್ ಏಯ್ಟಿ ನೈನು ಇಲ್ಲಿರುವಂಥ ಸೆವೆನ್ನು ಡಿನಾಮಿನೇಟ್ರಿಗೆ ಹೋಗ್ತದೆ. ಡಿನಾಮಿನೇಟ್ರಿಗೆ ಹೋದರೆ ಈ ರೀತಿ ಬರಿಬೋದು, eight eighty nine divide by seven. ಹಂಗಾರೆ N minus one is equal to ಏಳರಿಂದ ಎಂಟುನೂರ ಎಂಬತ್ತೊಂಬತ್ತರನ್ನ ಕಡ್ತಾ ಹೊಡೆದಾಗ ಎಷ್ಟು ಉತ್ತರ ಬರ್ತದೆ? ಹಾಂ, ಒಂದುನೂರ ಇಪ್ಪತ್ತೇಳು ಬರ್ತದೆ. ಹಂಗಾರೆ ಎನ್ is equal to ಒಂದುನೂರ ಇಪ್ಪತ್ತೇಳು, ಈ ಕಡೆ ಮೈನಸ್ ಒನ್ ಏನಿತ್ತು ಆ ಕಡೆ ಹೋದರೆ ಅದು ಪ್ಲಸ್ ಒನ್ ಆಗ್ತದೆ. ಹಂಗಾರೆ ಉತ್ತರ ಒನ್ ಟ್ವೆಂಟಿ ಏಯ್ಟ್. ಮೂರು ಅಂಕಿಗಳ ಒಂದುನೂರ ಇಪ್ಪತ್ತೆಂಟು ಸಂಖ್ಯೆಗಳು, ಮೂರು ಅಂಕಿಗಳ ಒಂದು ನೂರ ಇಪ್ಪತ್ತು ಎಂಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡ್ತವೆ, ಏಳರಿಂದ ಭಾಗಿಸಲ್ಪಡುತ್ತವೆ. ಇನ್ನು ಪ್ರಶ್ನೆ ಇಪ್ಪತ್ತೆರಡು, ಕೊಟ್ಟಿರುವ ಚಿತ್ರದಲ್ಲಿ ಕೋನ A B C is equal to ತೊಂಬತ್ತು degree, cos alpha cos alpha ಬೆಲೆಯನ್ನು ಕಂಡುಹಿಡಿರಿ, ಕಾಸ್ ಅಲ್ಫಾ ಕಾಟ್ ಅಲ್ಫಾ ಬೆಲೆಯನ್ನು ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಕಾಸ್ ಅಲ್ಫಾ ಕಾಸ್ ಅಲ್ಫಾ ಅಂದ್ರೆ ಏನಪ್ಪ ಅಂದರೆ ಪಾರ್ಶ್ವ ಡಿವೈಡೆಡ್ ಬೈ ವಿಕರ್ಣ.
ಪಾರ್ಶ್ವ ಡಿವೈಡ್ ಬೈ ವಿಕರ್ಣ. ಹಾಗಾದರೆ ಪಾರ್ಶ್ವ ಎಷ್ಟೈತಿ? ಹನ್ನೆರಡು ಮಾನಗಳೈತಿ. ವಿಕರ್ಣ ಎಷ್ಟೈತಿ? ಹದಿಮೂರು ಮಾನಗಳೈತಿ. ಇನ್ನು cot alpha is equal to ಪಾರ್ಶ್ವ ಬಾಹು ಪಾರ್ಶ್ವ ಬಾಹು ಡಿವೈಡ್ ಬೈ ಅಭಿಮುಖ ಬಾಹು. ಪಾರ್ಶ್ವ ಬಾಹು ಎಷ್ಟಿದೆ? ಹ್ಞೂ ಹನ್ನೆರಡು ಮಾನಗಳು. ಅಭಿಮುಖ ಬಾಹು ಎಷ್ಟಿದೆ? ಐದು ಮಾನಗಳು. ಹಾಗಾದರೆ ಏನಪ್ಪ ಅಂದರೆ twelve by five. Very simple ಆಗಿ ನೀವು ಎರಡು ಅಂಕಗಳನ್ನು ಪಡಿಬಹುದು ಇಲ್ಲಿ. ಇನ್ನು ಪ್ರಶ್ನೆ ಇಪ್ಪತ್ತ್ಮೂರು, ಹ್ಞೂ ಮೂರು ಒಂದು ಮತ್ತು ನ ಆರು ನಾಲ್ಕು ಬಿಂದುಗಳ ನಡುವಿನ ಮೂರು ಒಂದು ಮತ್ತು ಆರು ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ದೂರ ಸೂತ್ರ ಏನು? D is equal to root x two minus x one whole square plus y two minus y one whole square. ಹಂಗಾರೆ D is equal to root x two ಎಷ್ಟಿದೆ? ಸಿಕ್ಸ್ ಇದೆ. ಎಕ್ಸ್ ಒನ್ ಎಷ್ಟಿದೆ? ತ್ರೀ ಇದೆ. ವೈ ಟು ಎಷ್ಟಿದೆ? ಫೋರ್ ಇದೆ. ವೈ ಒನ್ ಎಷ್ಟಿದೆ? ಒನ್ ಇದೆ. ಹಾಗಾದರೆ ಆ ವ್ಯಾಲ್ಯೂಸನ್ನು ಈ ಸೂತ್ರದಲ್ಲಿ ತುಂಬುತ್ತೀವಿ. ಹಂಗಾದರೆ ಆರು ಮೈನಸ್ ಮೂರು ಮೂರು ಸ್ಕ್ವೇರ್ ಉಳಿತದೆ. ಆರು ಮೈನಸ್ ಮೂರು ಮೂರು ಸ್ಕ್ವೇರ್ ಉಳಿತದೆ. ಆಮೇಲೆ ನಾಲ್ಕು ಮೈನಸ್ ಒಂದು ಮೂರು ಸ್ಕ್ವೇರ್ ಉಳಿತದೆ. ಹಾಗಾದರೆ ಮೂರು ಸ್ಕ್ವೇರ್ ಮೂರು ಸ್ಕ್ವೇರ್ ಒಂಬತ್ತು ಒಂಬತ್ತು ಬಂತು. ಹಾಗಾದರೆ ಏನಪ್ಪ ಅಂದರೆ ರೂಟಲ್ಲಿ ಹದಿನೆಂಟು ಬಂದಿರೋದ್ರಿಂದ ರೂಟಲ್ಲಿ ಹದಿನೆಂಟು ಬಂದಿರೋದ್ರಿಂದ ಒಂಬತ್ತೆರಡಲೆ ಹದಿನೆಂಟು, ರೂಟಲ್ಲಿನ ಒಂಬತ್ತೆರಡಲೆ ಹದಿನೆಂಟು, ಹೌದಿಲ್ಲ? ಹಾಗಾದ್ರೆ ಈ ಒಂಬತ್ತನ್ನು ನಾವು ಮೂರು ಹೊರಗಡೆ ತಕ್ಕೊಂಡು ಅಂದರೆ, ಇದು ಸ್ಕ್ವೇರ್ ರೂಟ್ ಹೊರಗಡೆ ತಕ್ಕೊಂಡು ಅಂದರೆ ಇದು ಮೂರು ಆಗ್ತದೆ, ತ್ರೀ ಸ್ಕ್ವೇರ್ ರೂಟ್ ಟು ಆಗ್ತದೆ. ಹಾಗಾದರೆ ತ್ರೀ ಸ್ಕ್ವೇರ್ ರೂಟ್ ಟು ಮಾನಗಳು. ಇನ್ನು ಪ್ರಶ್ನೆ ಇಪ್ಪತ್ತ್ನಾಲ್ಕು, ಪ್ರಶ್ನೆ ಇಪ್ಪತ್ತ್ನಾಲ್ಕು, ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳಿವೆ. ಚೀಲದಲ್ಲಿ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಕೆಂಪು ಚೆಂಡು ಕೆಂಪು ಆಗಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಪರಿಹಾರ N S is equal to three plus five is equal to eight ಆಗ್ತದೆ. ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ ಘಟನೆ ಎ ಆಗಿರಲಿ. ಹಾಗಾದರೆ N A is equal to N A is equal to ಐದು. ಹಾಗಾದರೆ P of A is equal to N of A divide by N of S. ಹಾಗಾದರೆ P of A is equal to five by eight ಆಗ್ತದೆ, ಫೈವ್ ಬೈ ಏಟ್ ಆಗ್ತದೆ. ಅಥವಾ ಇದೇ ಪ್ರಶ್ನೆಗೆ ಮತ್ತೊಂದು ಆರ್ ಟೈಪ್ ಕ್ವಶನ್ ಕೇಳಿದ್ದಾರೆ. ಹನ್ನೆರಡು ದೋಷಪೂರಿತ ಪೆನ್ನುಗಳು ಆಕಸ್ಮಿಕವಾಗಿ ಒಂದೂರ ಮೂವತ್ತೆರಡು ಉತ್ತಮ ಪೆನ್ನುಗಳೊಂದಿಗೆ ಸೇರಿಕೊಂಡಿವೆ ಸೇರಿಕೊಂಡಿವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ನು ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಪರಿಹಾರ N S is equal to one thirty two plus twelve is equal to one forty four. ಹೊರತೆಗೆದ pen ಉತ್ತಮವಾಗಿರುವ ಘಟನೆ ಎ ಆಗಿರಲಿ. ಹಾಗಾದ್ರೆ N of A is equal to one thirty two, P of A is equal to N A upon N S. ಹಾಗಾದ್ರೆ P A is equal to one thirty two divide by one forty four.
ಹೌದಾ? ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಒಂಬತ್ತು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಟ್ಟು ಇಪ್ಪತ್ತೇಳು ಅಂಕಕ್ಕೆ. ಹಾಗಾದರೆ ಮೂರಂಕದ ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡೋಣ. ಐದುನೂರ ಹತ್ತು ಮತ್ತು ತೊಂಬತ್ತೆರಡು ಈ ಪೂರ್ಣಾಂಕಗಳ ಲಸಾಅ ಮತ್ತು ಮಸಾಅಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹೌದಾ? ಹಾಗಾದ್ರೆ ಲಸಾಅ ಗುಣಿಲೆ ಮಸಾಅ is equal to ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂದು ತಾಳೆ ನೋಡಿ. ಪರಿಹಾರ ಪರಿಹಾರ ಐದುನೂರ ಹತ್ತು is equal to ಎರಡು ಗುಂಡ್ಲೆ ಮೂರು ಗುಂಡ್ಲೆ ಐದು ಗುಂಡ್ಲೆ ಹದಿನೇಳು ತೊಂಬತ್ತೆರಡು. ನೋಡ್ರಿ, ಏನು ಇದನ್ನೇನು ಮಾಡಿದ್ವಿ ಅಂದರೆ ಐದುನೂರ ಹತ್ತು ಏನಿತ್ತಲ್ಲ ಅದನ್ನು ಮೊದಲು ಐದುನೂರ ಹತ್ತು ಏನಿತ್ತು ಅದನ್ನು ಎರಡರಿಂದ ಭಾಗಿಸ್ದ್ವಿ. ಹಂಗಾರೆ ಎರಡು ಎರಡು ನೂರ ಐವತ್ತೈದಲೇ ಐದುನೂರ ಹತ್ತು, ಮತ್ತು ಮೂರರಿಂದ ಮೂರು ಎಂಬತ್ತೈದಲೇ ಎರಡು ನೂರ ಇಪ್ಪತ್ತೈದು, ಐದರಿಂದ ಐದು ಹದಿನೇಳೇ ಎಂಬತ್ತೈದು, ಹದಿನೇಳು ಒಂದಲೇ. ಹಾಗಾದರೆ ಏನು ಉತ್ತರ ಬಂತಪ್ಪ ಅಂದರೆ two into three into five into seventeen ಬಂತು. ಅದೇ ರೀತಿಯಾಗಿ ತೊಂಬತ್ತೆರಡು ಎರಡು ನಲವತ್ತಾರಲೆ ತೊಂಬತ್ತೆರಡು, ಎರಡು ಇಪ್ಪತ್ತ್ಮೂರಲೆ ತೊಂಬತ್ತೆರಡು, ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ಹಾಗಾದರೆ two square three into two square twenty three, two square ಏನಪ್ಪ ಅಂದರೆ ಟ್ವೆಂಟಿ ತ್ರೀ ಉತ್ತರ ಬಂತು. ಇನ್ನು ಲ ಸಾ ಯಾವುದ್ರದ್ದು ಒಂದೂರ ಇಪ್ಪತ್ತು ಮತ್ತು ಒಂದೂರ ಐವತ್ತರದ್ದು, ಒಂದೂರ ಇಪ್ಪತ್ತು ಮತ್ತು ಒಂದೂರ ಐವತ್ತರದ್ದು two square into three into five into seventeen into twenty three, twenty three thousand four hundred and sixty. ಆ ಎರಡೂ ಪೂರ್ಣಾಂಕಗಳ ಗುಣಲಬ್ಧ ಐದುನೂರ ಹತ್ತು ಇಂಟು ತೊಂಬತ್ತೆರಡು ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು, ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು. ಹೌದಾ? ಆಮೇಲೆ ಲಸ ಗುಂಡ್ಲೆ ಮಸ is equal to two into twenty three thousand four hundred and sixty, ಹಾಗಾದರೆ forty six thousand nine hundred and twenty ಎರಡಾಯಿತು. ಇನ್ನು ಆದ್ದರಿಂದ ಲಸ ಗುಂಡಲೆ ಮಸ is equal to ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಸಮೀಕರಣ ಒಂದು ಮತ್ತು ಎರಡು, ಹೌದಾ, ಆಧಾರದ ಮೇಲೆ ಸಾಧಿಸಲಾಗಿದೆ. ಇನ್ನು ಪ್ರಶ್ನೆ ಇಪ್ಪತ್ತಾರು, ಪ್ರಶ್ನೆ ಇಪ್ಪತ್ತಾರು P of x is equal to ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಮತ್ತು ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕ ನಡುವಿನ ಸಂಬಂಧ ಬರೆಯಿರಿ. ಪರಿಹಾರ six x square minus seven x minus three is equal to six x square minus nine x plus two x is equal to two x minus three is equal to zero.
ಹಾಗಾದರೆ ಹಾಗಾದರೆ ಏನಪ್ಪ, six x square minus seven x minus three is equal to six x square minus nine x plus two x minus three. ಇದನ್ನು ಬಿಡಿಸಿ ಬರೆದಾಗ three x into two x minus three plus one two x minus three. ಹಾಗಾದ್ರೆ ಎರಡೂದ್ರಲ್ಲಿ ಕಾಮನ್ ಏನಿದೆ? Two x minus three, two x minus three, ಅದನ್ನು ಒಂದು ಕಡೆ ಸೈಡ್ ತೊಗೋತೀವಿ. ಹಾಗಾದ್ರೆ ತ್ರೀ ಎಕ್ಸ್ ಪ್ಲಸ್ ಒನ್ ಇದೆ, ಅದನ್ನು ತೊಗೋತೀವಿ. ಹಾಗಾದ್ರೆ ಟು ಎಕ್ಸ್ ಮೈನಸ್ ತ್ರೀ ಅಥವಾ three x plus one is equal to zero. ಆದ್ದರಿಂದ ಮೂರು ಬೈ ಎರಡು ಮತ್ತು ಮೈನಸ್ ಒಂದು ಬೈ ಮೂರು ಇವು ಏನಪ್ಪ ಅಂದರೆ six x square minus seven x minus three ಶೂನ್ಯತೆಗಳಾಗಿವೆ. ಇನ್ನು ಶೂನ್ಯತೆಗಳ ಮೊತ್ತ alpha plus beta alpha plus beta is equal to three by two three by two minus one by three. ಹಂಗಾದರೆ ಏನಪ್ಪ ಅಂದರೆ ಮೂರು ಮೂರಲೇ ಒಂಬತ್ತು, ಹೌದಾ? ಎರಡು ಒಂದಲೇ ಎರಡು ಡಿವೈಡೆಡ್ ಬೈ ಎರಡು ಮೂರಲ್ಲ ಸಹ ಆರು. ಹಂಗಾರೆ ಏಳು ಬೈ ಆರು, ಇದು ಮೊದಲನೇ ಉತ್ತರ. Minus b by a minus b by a is equal to minus into minus seven divided by six. ಹಂಗಾರೆ ಮೈನಸ್ ಮೈನಸ್ ಏನಾಗ್ತದೆ ಅಂದ್ರೆ ಪ್ಲಸ್ ಆಗ್ತದೆ. Seven by six equation two. ಶೂನ್ಯತೆಗಳ ಮೊತ್ತ alpha plus beta minus b by a, ಹೌದಾ? ಏನಪ್ಪ ಅಂದರೆ ಸಂಕಲನ ಒಂದು ಮತ್ತು ಎರಡು. ಶೂನ್ಯತೆಗಳ ಗುಣಲಬ್ಧ alpha into beta three by two minus one by three. ಹಂಗಾರೆ ಇವೆರಡೂದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಮೈನಸ್ ಒನ್ ಬೈ ಟು ಬರ್ತದೆ. ಹಂಗಾರೆ c by a is equal to minus three divide by six is equal to minus one by two equation four. ಶೂನ್ಯತೆಗಳ ಗುಣಲಬ್ಧ is equal to alpha into beta is equal to c by a, ಹೌದಾ? ಮೂರು ಮತ್ತು ನಾಲ್ಕರ ಆಧಾರದ ಮೇಲೆ.